ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಹಗಜ ಆನನ ಪದ್ಮಾರ್ಕೋ ಗಜಾನನ ಮಗರ್ನಿಶೋ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತಮುಪಾಸ್ಮಹೇ. ಗುರು ಬ್ರಹ್ಮಂ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಯೇ ಯೇ ನಮತಾಂ ಕಾಮಧೇನವೇ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧಾ ಗುರು ಶುಕ್ರ ಶನಿಬುಧಶ್ಯಾಂ ರಾಘುವೇ ಕೇತುವೆ ನಮಃ. ಶ್ರೀ ರಘುಕುಲಾಂಬುಧಿಚಂದ್ರಂ ರಾಜೀವಲೋಚನಂ ರಮಣೀಯ ಗಾತ್ರಂ ಚಾರುತರ ಚರಿತ್ರಂ ಚತುರಾನನಪಿತಂ ಭಾನುವಂಶ ವಿರಾಜಿತಂ ಶ್ರೀರಾಮಚಂದ್ರ ನಮಸ್ತೆ. ಯೇ ಯೇ ನಮಸ್ತೆ ನಮಃ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ ಗಜಮುಖನೇ ಕರುಣಾ ಸಾಗರನೇ.
ಹರಿಹರ ಬ್ರಹ್ಮರು ನಿನ್ನನೆ ನುತಿಸುವರು, ಹರಿಹರ ಬ್ರಹ್ಮರು ನಿನ್ನನೆ ನುತಿಸುವರು, ಮೋಷಕ ದೊಡೆಯನೆ ಗಣೇಶನೇ. ಮೋಷಕ ದೊಡೆಯನೆ ಗಣೇಶನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ಲಂಬೋಧರನೇ ಅಂಬಾಸುತನೇ ಗಣಪ ಗಣಪ ಗಣಪ. ಲಂಬೋಧರನೇ ಅಂಬಾಸುತನೇ ಉರುಗಾಭರಣನೆ ಏಕದಂತನೆ, ಉರುಗಾಭರಣನೆ ಏಕದಂತನೆ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ.
ಶಿವಸುಕುಮಾರನೆ ಗೌರಿ ನಂದನ, ಶಿವಸುಕುಮಾರನೆ ಗೌರಿ ನಂದನ, ಗಣಗಳಿಗೊಡೆಯನೆ ಹೇ ಗಣನಾಥನೇ, ಗಣಗಳಿಗೊಡೆಯನೆ ಹೇ ಗಣನಾಥನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಕಾರ್ಯವೆಲ್ಲ, ನಿನ್ನ ನೆನೆದರೆ ಆವ ಕಾರ್ಯವು ವಿಘ್ನ ಬಾರದಲ್ಲ. ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ, ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾ ಶ್ರೀಮದ್ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರನ್ನು ಉದ್ಧಾರ ಮಾಡು ಗೋವಿಂದ. ಜಯ ನಮ ಪಾರ್ವತೀ ಪತೆಯೇ ಹರ ಹರ. ಕೀರ್ತನಾರಂಭ ಕಾಲದಲ್ಲಿ ಪ್ರಾಜ್ಞ ಮಹಿಳೆಯರಾಗ್ತಕ್ಕಂಥವರು ಕೃಷ್ಣ ಹೇ ಕೃಷ್ಣ, ಮುಕುಂದ, ಕೇಶವ, ಅಚ್ಯುತ, ಆ ಅನಂತ, ಹೇ ಭಗವಂತ ಎಂಬುದಾಗಿ ಹಲವಾರು ಕೀರ್ತನೆಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನು ಭಜಿಸಿ ಭಜನೆ ಮಾಡುವುದಕ್ಕೆ ಹರಿಕಥಾ ಎಂಬುದಾಗಿ ಯಾವ ಮಹಾಜ್ಞಾನಿಗಳಪ್ಪಣೆ ಮಾಡಿದ್ದಾರೆ. ಯಾವ ಜಗನ್ನಾಟಕ ಸೂತ್ರಧಾರಿಯಾದ ಪರಮಾತ್ಮ ಈ ಪ್ರಪಂಚದಲ್ಲಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಸೃಷ್ಟಿ ಮಾಡಿದ. ಈ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಜರಾಜ ಇಪ್ಪತ್ತೊಂದು ಲಕ್ಷ. ಈ ರೀತಿಯಾಗಿ ನಾಲ್ಕು ಭಾಗಗಳಿಸಿದ್ದಾರೆ. ಅಂಡಜವೆಂದರೆ ಮೊಟ್ಟೆಯಿಂದ ಹೊಡೆದು ಮರಿಯಾಗ್ತಕ್ಕಂತಹ ಜೀವಿಗಳಿಗೆ ಅಂಡಜವೆಂತಲೂ, ಪಿಂಡಜ ಅಂದರೆ ಹಸು, ಮಾನವ ಗರ್ಭಕ್ಕೋಸ್ತಕ್ಕಂಥ ಹುಟ್ಟತಕ್ಕಂಥ ಪ್ರಾಣಿಗಳಿಗೆ ಪಿಂಡಜವೆಂತಲೂ, ಜಲಜ ಅಂದರೆ ನೀರಿನಿಂದ ಈ ಬೆವರಿನ ಉತ್ಪತ್ತಿ ಆಗ್ತಕ್ಕಂಥ ಪ್ರಾಣಿಗಳಿವೆಯಲ್ಲ, ಇದಕ್ಕೆಲ್ಲ ಜಲಜ ಅಂತ ಹೇಳ್ತಾರೆ. ಜರಾಯುಜ ಅಂದರೆ ಈ ಪ್ರಪಂಚ ಬೆಳೀತಕ್ಕಂಥ ಗಿಡ ಮರ ಇತ್ಯಾದಿಗಳಿಗೆಲ್ಲ ಜರಾಯುಜ ಅಂತ ಹೆಸರಿದ್ದಾರೆ. ಈ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅತಿ ಶ್ರೇಷ್ಠವಾದ ಜನ್ಮ ಯಾವುದು ಎಂಬುದಾಗಿ ಪರಿಗಣಿಸಿ ನೋಡಿದಾಗ ಇದಕ್ಕೆ ಪುರಂದರದಾಸರು ಲೆಕ್ಕ ಕೇಳಿದ್ದಾರೆ. ದುರ್ಲಭಂ ಮಾನಸ ಜನ್ಮ ಈ ಮಾನವನ ಜನ್ಮ ಬಹಳ ದುರ್ಲಭವಾದದ್ದು. ಎಷ್ಟು ಕೋಟಿ ಕನ್ಯಾದಾನ, ಗೋದಾನ, ಭೂದಾನ, ಅನ್ನದಾನ, ವಸದಾನಾದಿಗಳು ಮಾಡು ಕೂಡ ಇಂತಹ ಜನ್ಮ ಹುಟ್ಟುವುದಿಲ್ಲ. ಮಾನವ ಜನ್ಮ ಬಹು ದೊಡ್ಡದಣ್ಣ, ಇದನ್ನು ಹಾನಿ ಮಾಡಿಕೊಳ್ಳಬೇಡರೋ ನಮ್ಮಣ್ಣ. ಇವನನ್ನು ಮಾತ್ರ ದೊಡ್ಡವನು ಅಂದ್ರು. ಇವನಿಗಿಂತ ಎತ್ತರವಾದ ಪ್ರಾಣಿವೆ, ಸೂಕ್ಷ್ಮ ಬುದ್ಧಿಗಳ ಪ್ರಾಣಿವೆ, ಬಲಶಾಲಿಯಾದ ಪ್ರಾಣಿವೆ, ಆದರೂ ಕೂಡ ಇವನನ್ನು ದೊಡ್ಡವನು ಅಂದ್ರೆ ಯಾಕೆಂದ್ರೆ ಭಗವಂತ ಇವನಿಗೆ ಒಂದು ಅಪರೂಪವಾದ ಒಂದು ವಸ್ತುವನ್ನು ಕೊಟ್ಟಿದ್ದಾನೆ. ಏನದು? ಜ್ಞಾನ. ಆ ಜ್ಞಾನದಿಂದ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಸತ್ಯವೇನು, ಅಸತ್ಯವೇನು, ಅಧರ್ಮವೇನು, ಧರ್ಮವೇನು ಎಂದು ಅರಿತು ಬಾಳತಕ್ಕಂಥ ಶಕ್ತಿಯನ್ನು ನೀನು ಕೊಟ್ಟಿದ್ದಾನೆ. ಮರೆತು ಮಾನವನಾಗದೆ ಅರಿತು ನೀನು ಶರಣನಾಗು. ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಾದ್ರೆ ಮನುಷ್ಯ ಈ ಜ್ಞಾನ ಭಂಡಾರ ಇರಬೇಕು. ಈ ಜ್ಞಾನ ಭಂಡಾರ ಅಂತಕ್ಕಂಥದ್ದು ಯಾವ ಅಂಗಡಿಯಲ್ಲೂ ಮಾರುವಂಥ ವಸ್ತು ಅಲ್ಲ. ಯಾವ ಮಾರ್ಕೆಟ್ಗೆ ಹೋದ್ರೂ ಕೂಡ ದುಡ್ಡು ಕೊಟ್ಟು ಕೊಂಡುಕೊಳ್ಳೋಕೆ ಸಾಧ್ಯವಿಲ್ಲ. ಮನುಷ್ಯ ತಾನು ಜ್ಞಾನವಂತನಾಗಬೇಕಾದ್ರೆ ದೇಶ ಸುತ್ತಬೇಕೋ, ಕೋಶ ಓದಬೇಕೋ, ದೇಶ ಸುತ್ತಾಡಬೇಕು, ಇಲ್ಲವೇ ಕೋಶವನ್ನು ಓದಬೇಕು. ಆಗ ಮಾನವನಿಗೆ ಜ್ಞಾನ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಈ ಅಲ್ಪಾಯುಷವಂತ ನಾವುಗಳು ದೇಶ ಸುತ್ತಲಿಕ್ಕಾಗ ಸಾಧ್ಯವಿಲ್ಲ, ಕೋಶವನ್ನು ಓದಕ್ಕೂ ಸಾಧ್ಯವಿಲ್ಲ. ಹೇ ಮಾನವ, ನೀನು ಈ ಮೂರು ಪದವನಾರು ಅರ್ಥ ಮಾಡಿಕೋ. ಯಾವ ಪದಗಳನ್ನ? ತಿಳಿ, ಉಳಿ, ಕಳೆ. ತಿಳಿ ಅಂದರೆ ಈ ತೆಳ್ಳತಕ್ಕಂಥ ನೀರಲ್ಲ, ಈ ಉಳಿ ಅಂದರೆ ಈ ಸಾರ್ಗಾಕ ಮುಣಸಕ್ಕೆ ಅಲ್ಲ ಕಣವ. ಕಳೆ ಅಂದರೆ ಗದ್ದೆ ತೋಟದಲ್ಲಿ ಬೆಳ್ತಕ್ಕಂಥ ಸತ್ಯ ಅಲ್ಲ. ತಿಳಿ ಹಲವಾರು ರಾಮಾಯಣ, ಮಹಾಭಾರತ, ಹಲವಾರು ಸತ್ಯಸಂಧರ ಚರಿತ್ರನ, ಭಗವಂತನ ಲೀಲೆಯನ್ನ ನೀನು ಕೇಳಿ ತಿಳಿ, ನಿನ್ನ ಜೀವನದ ನೆಲೆ ಯಾವುದೆಂಬುದನ್ನು ತಿಳ್ಕೋ. ಉಳಿ, ಹೇ ಮಾನವ, ನೀನು ಪ್ರಪಂಚ ದುಡ್ಡದಕ್ಕೆ ಏನೋ ನೋಡ್ತಿದೆಯೋ? ತೋರ್ಸಕ್ಕೆ ಬೇಕಾದಷ್ಟಿದೆ. ಹೊಲ ನಂದು, ಮನೆ ನಂದು, ಮಠ ನಂದು, ಹೆಂಡತಿ, ಮಕ್ಕಳು, ಬಂಧುಗಳು, ಬಾಂಧವರು, ನೆಂಟರು, ಇಷ್ಟರು, ಸ್ನೇಹಿತರು ಲೆಕ್ಕ ಹಾಕೊಂಡು ಹೋಗ್ತಾರೆ, ದೊಡ್ಡ ಪಟ್ಟಿನೇ ಆಗುತ್ತೆ. ಆದರೆ ನೀನು ಈ ಲೋಕವನ್ನು ಬಿಟ್ಟು ಹೋದಾಗ ಯಾಕೆ ಬಡದಾಡ್ತಿ ತಮ್ಮ, ಮಾಯೆ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಕ್ಕಿ.
ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯೆ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚಿ ಮಣ್ಣ ಮೋಚೆ. ಎಂಡ್ರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಎಂಡ್ರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಕಣ್ಮುಚ್ಚೋ ತನಕ, ಸತ್ತಾಗ ಬರುವರು ತಮ್ಮ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯೆ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚಿ ಮಣ್ಣ ಮೋಚೆ. ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ಮರುಕಿ ಬೆಳೆಯೋ ತನಕ, ಮರುಕಿ ಬೆಳೆಯೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯೆ ನೆಚ್ಚೆ ಸಂಸಾರ ನೆಚ್ಚೆ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚೆ ಮಣ್ಣ. ಹೇ ಮಾನವ, ಇವರೆಲ್ಲರೂ ಕೂಡ ನಿನಗೆ ಎಲ್ಲಿನವರೆಗೆ ಬರ್ತಕ್ಕಂಥ ನೆಂಟರು ಅಂದರೆ ಮಣ್ಣಿಗೋ ಬೆಂಕಿಗೋ ಹಾಕೋ ತನಕ ಮಾತ್ರ ಬರಲು ಸಾಧ್ಯ. ಅವರೆಲ್ಲರೂ ಅಲ್ಲಿಂದ ಆಚೆ ಬರೋಕ್ಕಾಗತ್ತಾ? ಬರುವರಯ್ಯ ಗುಣಿ ತನಕ, ಮಣ್ಣ ಮುಚ್ಚುವ ತನಕ. ಅಲ್ಲಿಂದ ಆಚೆ ಒಂದು ಕಾಪಾಡ್ತಕ್ಕಂಥ ಸ್ನೇಹಿತನೊಬ್ಬನಿದ್ದಾನೆ. ಯಾರವನು? ನೀನು ಮಾಡಿದಂಥ ದಾನ, ನೀನು ಮಾಡಿದಂಥ ಧರ್ಮ, ನೀನು ಮಾಡಿದಂಥ ಪರೋಪಕಾರ.
ಯಾರ ತೀರ್ಕೊಂಡ್ರೆ ನಾವೇನಂತೀವಿ ಅಂದ್ರೆ, ಆ ಎಂಥ ಒಳ್ಳೆ ಮನುಷ್ಯ ಹೋಗ್ಬಿಟ್ಟ, ಎಂಥ ಗುಣವಂತ ಹೋಗ್ಬಿಟ್ಟ, ದಾನವಂತ, ಸತ್ಯವಂತ, ವಿದ್ಯಾವಂತ, ಅವನು ಗುಣಗಳ ಲೆಕ್ಕ ಹಾಕ್ತೀವಿ ವಿನಃ ಸತೋದ ಅಂತ ತಕ್ಷಣ ಎಷ್ಟು ಗಾತ್ರ ಇದ್ದ, ಇಲ್ಲ ಎಷ್ಟು ಕೆ ಜಿ ಇದ್ದ, ಎಷ್ಟು ತೂಕ ಇದ್ದ, ಯಾರು ಚಿಂತನೆ ಮಾಡಲ್ಲ. ಎಂಟು ಗೇಣಿನ ದೇಹ ಕೀಲ ಅರವತ್ತೆಂಟು ರೋಮಗಳೆಂಟು ಕೋಟಿಯಿಂದ ಕೂಡ್ತಗಳ ಮೂತ್ರದ ಬಾಣ ದೇಹನ ನೆಂಟ ನೀನಿತ್ತೊಂದರಗಳಿಗೆ ಹಗಲಿದೊಡೆವಣ ಎಂಟೆಯಲ್ಲಿ ಮುಚ್ಚುವರಯ್ಯ. ಎಂದಾದರೊಂದು ದಿನ ಮಣ್ಣಿಗೋ ಬೆಂಕಿಗೋ ಹೋಗ್ತಕ್ಕಂಥ ಈ ದೇಹದಲ್ಲಿ ಯಾವ ಫಲಪುರುಷಾರ್ಥಗಳಿಲ್ಲ. ಅಂತಹ ನಿನ್ನ ಹೆಸರನ್ನ ಮಾತ್ರ ಉಳಿಸ್ಕೊಂಡು ದೊಡ್ಡವರು. ಕಳೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತಕ್ಕಂಥ ಹರಿಷಡ್ಗಳನ್ನು ಕಳೆದು ಹಾಕಬೇಕು. ಪರಸ್ತ್ರೀಯರ ನಕ್ಕ ತಂಗಿಯರಂತೆ ಭ್ರಮಿಸೋ, ಪರರ ಸತ್ತನ ಮಣ್ಣಿನ ಗೆಡ್ಡೆ ಎಂದದಿ ನೋಡೋ. ಪರಸ್ತ್ರೀಯರನ್ನ ಬೇರೆಯವರ ಹೆಣ್ಮಕ್ಳನ್ನು ಕಂಡಾಗ ಒಡ ಹುಟ್ಟಿ ಅಕ್ಕ ತಂಗಿರೋಪಾದಲ್ಲಿ ಭಾವಿಸ್ಬೇಕು. ಇದೆಲ್ಲ ಆಗಿನ ಕಾಲದ ಮಾತಷ್ಟೇ. ಈ ಈಗಿನ ಕಾಲದಲ್ಲಿ ತಪ್ಪ ತಪ್ಪೇನ ಅವ್ರನ್ನೆಲ್ಲ ಬಿಡಿ, ಸೀಟುನ್ ಗುದ್ದಾಟ. ನಾವು ಕೆಳಗಿಂದ ಹಿಡಿದು ಮೇಲ್ಗಂಟ ನಾವು ನೋಡಿದ್ರು ಕೂಡ ಸೀಟುನ್ ಗುದ್ದಾಟವೇ. ಅಂತಹ ನಿನ್ನ ಹೆಸರನ್ನ ಉಳಿಸ್ಕೋ. ಯಾವ ಹೆಸರನ್ನ? ಉಸಿರು ನಿಂತರೂ ಕೂಡ ನಿನ್ನ ಹೆಸರು ಉಳಿಯುವಂತಹ ನಿನ್ನ ಹೆಸರನ್ನು ಉಳಿಸ್ಕೋ. ಯಾರು ಕಟ್ಟಿದ ಕೆರೆ, ಯಾರು ನಿರ್ಮಾಣ ಮಾಡಿದ ರಸ್ತೆ, ಯಾರು ಹಾಕಿದ ವೃಕ್ಷ, ಯಾರು ಕಟ್ಟಿದ ದೇವಸ್ಥಾನ, ಯಾರು ಮಾಡಿದಂಥ ದೇವತಾ ಕಾರ್ಯ ಇದು. ಇದು ಅಚ್ಚಳಿಯದೆ ಮನಸ್ಸಿನಲ್ಲಿ ಹುಡುಕೊಳ್ತಕ್ಕಂಥ ಅದು ಶಾಶ್ವತವಾಗಿರ್ತಕ್ಕಂಥದ್ದನ್ನು ಮಾಡಿದಾಗ ಆಗ ನಿನ್ನ ಹೆಸರು ಉಳಿಯುತ್ತೆ. ಈ ಮೂರು ಪದಗಳನ್ನು ಯಾವ ಮನುಷ್ಯ ತಾನು ಅರ್ಥ ಮಾಡ್ಕೋತಾನೋ ಅವನು ಇಹದಲ್ಲಿ ಕೀರ್ತಿ, ಪರದಲ್ಲಿ ಸದ್ಗತಿ ಎರಡನ್ನು ಪಡಿತಾನೆ ಅಂದ್ರೆ ಸಂದೇಹವಿಲ್ಲ. ಅಂದ ಮೇಲೆ ಆ ಭಗವಂತನ ಸೇವೆಗೋಸ್ಕರ, ಆ ಪರಮಾತ್ಮನ ಸ್ಮರಣೆ ಮಾಡೋದಕ್ಕೋಸ್ಕರ ನಾವು ನೀವುಗಳೆಲ್ಲರೂ ಕೂಡ ಇಲ್ಲಿ ಬಂದು ಸೇರಬೇಕಾದ ಒಂದು ಪುಣ್ಯ ದಿವಸ. ಪುಣ್ಯ ದಿವಸ ಅಂದರೆ ಈ ಕೆಲವು ಕಡೆ ನಾವು ಕತೆ ಕೇಳಿದಾಗೆಲ್ಲ ಇದನ್ನೇ ಹೇಳ್ತಾರೆ, ಸ್ವಾಮಿ ನೀವು ಹೋದ ಕಡೆ ಎಲ್ಲ ಪುಣ್ಯ ದಿವಸ ಅಂತಿರಲ್ಲ, ನೀವು ಬರದೇ ಇದ್ದಿನ ಮಾತ್ರ ಬ್ಯಾಡ್ ಗ್ಯಾಬೆಟ್ ಇರ್ತದ, ಇದ್ದ ದಿವಸ ಎಲ್ಲ ಬರೀ ಪುಣ್ಯ ದಿವಸನೆಯ. ಹಾಗಲ್ಲ, ಯಾವತ್ತು ನಾವು ಭಗವಂತನ ಸನ್ನಿಧಿಯಲ್ಲಿ ಅವನ ಪ್ರಾರ್ಥನೆಗೋಸ್ಕರ, ಅವನ ಗುಣಗಾನಕ್ಕೋಸ್ಕರ, ಅವನ ನಾಮಸ್ಮರಣೆಗೋಸ್ಕರ, ಅವನ ಕಥಾ ಕಾಲಕ್ಷೇಪವನ್ನು ಕೇಳುವುದಕ್ಕೆ ಹೇಳುವುದಕ್ಕೆ ನಾವು ಹಣಿಯಾಗಿ ಬಂದಿರ್ತೀವೋ ಅಂತಹ ದಿವಸಕ್ಕೆ ಇದೊಂದು ಪುಣ್ಯ ದಿವಸ, ಪುಣ್ಯ ದಿವಸ. ನಿನ್ನೆ ದಿನ ಏನಾಗಿತ್ತು? ನಿನ್ನೆ ದಿನ ಕಳೆದು ಹೋದ ದಿನ, ಅದು ನಮಗೆ ಲೆಕ್ಕಕ್ಕಿಲ್ಲ, ಮತ್ತೆ ಬರುತ್ತಾ ಅದು?
ಎಷ್ಟೇ ದುಡ್ಡು ಕೊಟ್ಟರು, ಎಷ್ಟೇ ಐಶ್ವರ್ಯ ಕೊಟ್ಟರು ನಾವು ಅದನ್ನ ವಾಪಸ್ ತರಕ್ಕಾಗಲ್ಲ. ಹೋಗ್ಲಿ, ನಾಳೆ ಬರೋ ದಿನ ಏನಾಗಿದೆ? ನಾಳೆ ಬರುವುದು ಗೊತ್ತಿಲ್ಲದ ದಿನ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾಳೆ ಯಾರಿರ್ತಾರೋ, ಈ ಪ್ರಪಂಚ ಏನಾಗುತ್ತೋ, ನಾವೆಲ್ಲಿರ್ತೀವೋ ನೀವೆಲ್ಲಿರ್ತೀರೋ, ಯಾರಿಗೂ ಅರ್ಥವಾಗದು ಇದು. ಆದ್ದರಿಂದ ನಾವಿರುವುದೇ ಶುಭ ದಿನ. ಈ ಶುಭ ದಿವಸದಂದು ಈ ಪುಣ್ಯಾತ್ಮರ ಗೃಹದಲ್ಲಿ, ಹೆಸರು ದೊಡ್ಡ ಬಸವೇಗೌಡರು ತಾನೆ, ಈ ದೊಡ್ಡ ಬಸವೇಗೌಡರ ಈ ಗೃಹದಲ್ಲಿ ಅವರು ಬಾಳಿ ಬದುಕಿ ನೋವು ನಲಿವನ್ನೆಲ್ಲ ಉಂಡು ಸಂತೋಷಪಟ್ಟು ಕಷ್ಟ ಸುಖ ದುಃಖ ದುಮ್ಮಾನ ಎಲ್ಲವನ್ನು ಹಂಚಿಕೊಂಡು ಮಡದಿಯನ್ನ, ಮಕ್ಕಳನ್ನ, ಬಂಧುಗಳನ್ನ, ಬಾಂಧವರನ್ನ, ಹಲವಾರು ಅಪಾರವಾದ ಸ್ನೇಹಿತರ ಒಂದು ದಂಡನ್ನು ಬಿಟ್ಬಿಟ್ಟು ಇವತ್ತಿಗೆ ಹನ್ನೊಂದನೇ ದಿವಸದಲ್ಲಿ ಈ ಇಹಲೋಕದ ವ್ಯಾಪಾರವನ್ನು ಮರೆತು, ಇವರ ಹೆಸರೇನಂದ್ರೆ ಮಹಿಮನಹಳ್ಳಿ, ಉಯ್ಯಂಬಳ್ಳಿ ಹೋಬಳಿ. ಈ ಮಹಿಮನಹಳ್ಳಿ ಉಯ್ಯಂಬಳ್ಳಿ ಹೋಬಳಿ, ಕನಕಪುರ ತಾಲೂಕು, ದಕ್ಷಿಣ ಬೆಂಗಳೂರು. ಅಲ್ಲೇ ಎಲ್ಲ ರೆಡಿ ಆಗಿದೆಯಾ? ರಾಮನಗರ ತೆಗೆದುಬಿಟ್ರಾ? ಹಾಂ ಏನಮ್ಮ? ಹಾಂ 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 ಹಾಂ. ಈ ಪವಿತ್ರವಾಗ್ತಕ್ಕಂಥ ಈ ಗೃಹದಲ್ಲಿ ನೋಡಿ ಎಂತೆಂಥ ಪುಟ್ಟ ಪುಟ್ಟ ಮೊಮ್ಮಕ್ಕಳನ್ನ, ಮೊಮ್ಮಕ್ಕಳನ್ನ ಎಲ್ಲರನ್ನು ಬಿಟ್ಟು ನಾವೆಲ್ಲ ಇಲ್ಲಿದ್ದೀವಿ. ಅವರ ಆದರೆ ಅವರಿಲ್ಲಿಲ್ಲ. ಅವರಿಲ್ಲಿಲ್ಲದರೂ ಕೂಡ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಬರುತ್ತೆ, ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿರ್ಭವತಿ ಭಾರತಃ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಾಂ ಸುಜಾಮ್ಯಗೋ ಸುಜಾಮ್ಯಗೋ. ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿರ್ಭವತಿ ಭಾರತಃ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಾಂ ಸುಜಾಮ್ಯಕಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂದಾಗೆ. ಧರ್ಮವು ಯಾವತ್ತು ನಮ್ಮ ಈ ಪ್ರಪಂಚದಲ್ಲಿ ಕ್ಷೀಣವಾಗಿ ಅಧರ್ಮವು ಯಾವಾಗ ತಲೆ ಎತ್ತಿ ತಾಂಡವಾಡಲು ಶುರುವಾಗುತ್ತೋ ಭಗವಂತ ಆಗಾಗ್ಗೆ ಆಯಾಯ ಅವತಾರಗಳನ್ನು, ಆಯಾಯ ಲೀಲೆಗಳನ್ನು ತಾನು ನಿರ್ಮಾಣ ಮಾಡ್ಕೊಳ್ತಾ ಇರ್ತಾನೆ, ಉದ್ಭವಿಸ್ತಾ ಇರ್ತಾನೆ. ದುಷ್ಟಶಕ್ತಿಗಳನ್ನು, ದುರ್ಮಾರ್ಗಿಗಳನ್ನು, ದುರ್ಜನಗಳನ್ನು, ದುರ್ನಡತೆಗಳನ್ನು ದೂರ ಮಾಡಲು ಸುಗ ಭಗವಂತ ತಾನು ಅವತಾರವನ್ನು ಮಾಡ್ತಾನೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ. ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿ ಭವತಿ ಭಾರತಕ ಅಭ್ಯುದಾನ್ಮ ಧರ್ಮಸ್ಯ ತಥಾತ್ಮನಾಂ ಸ್ವಯಂ ಸುರಾಮ್ಯಕಂ ಪರಿತ್ರಾಣಾಯ ಸಾಧುನಾ ವಿನಾಶಾಯ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ. ಆ ಧರ್ಮವನ್ನು ಉಳಿಸುವುದಕ್ಕೆ ನಾನು ಅವತಾರ ಮಾಡ್ತೀನಿ. ಅಂದ ಹಾಗೆ ಅಂತಹ ಅಧರ್ಮವನ್ನು ಓಡಿಸಲೋಸುಗ, ಧರ್ಮವನ್ನು ಉಳಿಸಲೋಸುಗ ಭಗವಂತ ಅವತಾರ ಮಾಡ್ತಕ್ಕಂಥ ಹಲವಾರು ಕಥೆಗಳಿವೆ. ಹಲವಾರು ಕಥೆಗಳಲ್ಲಿ ಇವತ್ತಿನ ದಿವಸಕ್ಕೆ ಈ ಗೃಹದಲ್ಲಿ ನಮ್ಮ ದೊಡ್ಡ ಬಸವಯ್ಯನವರು ಆತ್ಮಕ್ಕೆ ಶಾಂತಿಯನ್ನು ಕೋರಲೋಸುಗ ಯಾವುದಾದ್ರೂ ಒಂದು ಮೋಕ್ಷದ ಗತಿಯನ್ನು, ಸ್ವಾಮಿ ಕತೆ ಶನಿದೇವ್ರ ಕತೆ ಬೇಕಾಗಿಲ್ಲ. ಮೋಕ್ಷದ ಕತೆ ಅಂದರೆ ಜಟಾಯು ಮೋಕ್ಷ, ಶ್ರೀರಾಮ ವೈಕುಂಠಾರೋಹಣ, ಪಾಂಡವರ ಸ್ವರ್ಗಾರೋಹಣ, ಇಂಥ ಕಥೆಗಳಲ್ಲಿ ಯಾವುದಾದ್ರೂ ಒಂದು ಕಥೆಯನ್ನು ತಾವು ಅಪ್ಪಣೆ ಕೊಟ್ಟರೆ ಹಾಡು ಸಿದ್ಧವಾಗಿದ್ದೀವಿ. ದಯಮಾಡಿ ಅಪ್ಪಣೆ ಕೊಡಬೇಕು.